ಶುಭಗಳು ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಯೋಹಾನು ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹತ್ತನೇ ವಚನ. ಯೇಸು ಕ್ರಿಸ್ತನು ಅವರ ಶಿಷ್ಯರು ಸಮರಿಯ ಪಟ್ಟಣಕ್ಕೆ ಸುವಾರ್ತೆಗೆ ಹೋಗಿದ್ದಾರೆ. ಅಲ್ಲಿ ಒಂದು ಹೆಂಗಸು ಹನ್ನೆರಡು ಗಂಟೆಗೆ ಕೊಡ ಹೊತ್ಕೊಂಡು ಬಂದಿದ್ದಾಳೆ ನೀರಿಗೆ. ಹನ್ನೆರಡು ಗಂಟೆಗೆ ಯಾರು ಬರ್ತಾರೆ? ಯಾರಾದರೂ ಬಂದರೆ ಅವಳನ್ನು ನಿಂದಿಸ್ತಾರೆ, ಇವಳು ಮಾಡ ದಂಧ ಹೇಳ್ತಾರೆ. ವ್ಯಭಿಚಾರದಿಂದ ಆ ಸ್ತ್ರೀ ಬಾಳುತ್ತಿತ್ತು. ಅದಕ್ಕಾಗಿ ಎಲ್ಲರ ಜನಕ್ಕಾಗಿ ಬಹು ಭಯಪಡುತ್ತಾ ಜೀವಿಸ್ತಾ ಇದ್ದಳು. ಪಾಪ ಮಾಡೋರು ಪಾಪಕ್ಕೆ ದಾಸರು. ಪಾಪ ಮಾಡೋರು ಭಯಪಡ್ತಾರೆ, ಅವರು ಜನಗಳಿಗೆ ಭಯಪಡ್ತಾರೆ. ಏಕೆಂದರೆ ಅವರು ಮಾಡೋ ದಂಧ ಒಳ್ಳೆಯದಲ್ಲ. ಈಗ ಸಮರಿಯ ಸ್ತ್ರೀ ನೀರಿಗೆ ಬಂದಿದ್ದಾಳೆ, ಕೊಡದಿಂದ ಸೇದ್ಕೊಳ್ತಾ ಇದ್ದಾಳೆ. ನನಗೆ ಸ್ವಲ್ಪ ನೀರು ಕೊಡು ಅಂತಂದು ದೇವರು ಕೇಳಿದ್ದಾನೆ, ಏಸಪ್ಪ ಕೇಳಿದ್ದಾನೆ. ಯೇಸು ಕ್ರಿಸ್ತನ ನೀರು ಕೇಳಿದರೆ, ನೀವು ನಮ್ಮ ಹತ್ರ ಸಾಂಗತ್ಯ ಮಾಡಬಾರ್ದು. ಯಾಕೆ? ಯೂದರು ಯಹೂದ್ಯರು ಸಮರಿಯದವರಿಗೆ ಸಾಂಗತ್ಯ ಮಾಡಬಾರ್ದು ಅಂತ ಹೇಳಿದಾಗ, ಅಮ್ಮ ನಾನು ಯಾರೋ ನಿನಗೆ ಗೊತ್ತಾದರೆ ನೀನು ಜೀವ ಜಲವನ್ನು ಕೊಡ್ತೀನಿ ಅಂತ ಹೇಳ್ತಾನೆ. ನೋಡ್ರಿ, ಸಮರಿಯ ಯಹೂದ್ಯರು ನೀರು ಕೇಳುತ್ತಾರೆ. ಹನ್ನೆರಡು ಗಂಟೆಗೆ ನೀರಿಗೆ ಬಂದಳು. ಯೇಸು ಶಿಷ್ಯರು ಸಮರದಿ ಹಾದಿಗೆ ಹೋಗಿ ಹೋಗ್ಬೇಕಾಯಿತು. ಒಬ್ಬ ಹೆಂಗಸು ನೀರು ಸೇದುವುದಕ್ಕೆ ಯಾಕೋಬ ಬಾವಿ ಹತ್ರಕ್ಕೆ ಬಂದಳು. ನನಗೆ ಗಂಡನಿಲ್ಲ, ನನಗೆ ಗಂಡನ, ನಿನ್ನ ಗಂಡನ ಕರ್ಕಂಬ, ನನ್ನ ಗಂಡನಲ್ಲ ಅಂತ ಅದಾಳ. ಆದರೆ ನಿನಗೆ ಐದು ಗಂಡರಿದ್ದಾರೆ, ಈಗಿರೋನು ನಿನ್ನ ಗಂಡನಲ್ಲ. ಅಯ್ಯೋ ಏಸಪ್ಪ, ನೀನು ಪ್ರವಾದಿ, ನೀನು ಪ್ರವಾದಿಸ್ತೀಯ ಅಂತ ಹೇಳಿದಾಗ ಅವಳು ನಂಬಿಕೆಯಿಂದ ಮುಂದಕ್ಕೆ ಸಾಗಿರಿ, ನಂಬುವುದರಿಂದ ನಿಮ್ಮ ಪಾಪಗಳು ಅರಿಕೆ ಮಾಡಿಕೊಂಡು ಇನ್ನು ಯೇಸು ಕ್ರಿಸ್ತನಿಗಾಗಿ ಜೀವಿಸಿರಿ.
ಅಲ್ಲಿ ನಡೀತಾ ಇದೆ ಏನು, ಒಂದು ಸಭೆ ನಡೀತಾ ಇದೆ. ಶಿಷ್ಯರು ಊಟ ತರೋದಕ್ಕೆ ಹಳ್ಳಿಗೆ ಹೋಗಿದ್ದಾರೆ. ಈಗ ನೀರು ಕೊಡಂತಂದು ಹೇಳಿದರೆ ಜೀವ ಜಲವನ್ನು ಕೊಡ್ತೇನೆ, ನಾನು ಯಾರು ಗೊತ್ತಾದರೆ ನಿನಗೆ ಜೀವ ಜಲವನ್ನು, ನಿನ್ನ ಹತ್ರ ಬಕೆಟ್ ಇಲ್ಲ, ಈ ಸೇದೋದಕ್ಕೆ ಏನೂ ಇಲ್ಲ, ಹಗ್ಗ ಇಲ್ಲ, ಈ ಈ ಬಾವಿ ಭಾರಿ ಒಳಗಿರುತ್ತೆ ಅಂತ ಆ ಹೆಂಗಸು ಹೇಳ್ತಾ ಇದ್ದಾಳೆ. ಯೇಸು ಕ್ರಿಸ್ತನು ಏನು ಹೇಳ್ತಾ ಇದ್ದಾನೆ? ಅಮ್ಮ, ನಾನು ಕೊಡೋ ನೀರು ಎಂದಿಗೂ ದಪ್ಪಿಗಾಗಲ್ಲ. ದೇವರು ವಾಕ್ಯಕ್ಕೋಸ್ಕರ ಹೇಳ್ತಾ ಇದ್ದಾರೆ, ಸತ್ಯಕ್ಕೋಸ್ಕರ ಹೇಳ್ತಾ ಇದ್ದಾರೆ. ಇಂದಿನ ದಿವಸ ಸತ್ಯವನ್ನು ಅನುಸರಿಸುವ ಮನುಷ್ಯರಿಗೆ ದೇವರು ಒಳ್ಳೆ ಆರೋಗ್ಯ ಕೊಡ್ತಾನೆ, ಒಳ್ಳೆ ಸಂತೋಷ ಕೊಡ್ತಾನೆ, ಒಳ್ಳೆ ಸಮಾಧಾನ ಕೊಡ್ತಾನೆ. ಆದರೆ ನೀನು ದೇವ್ರ ಮಾತು ಕೇಳಬೇಕಂತ ಸ್ವಲ್ಪ ಕಷ್ಟಗಳು ಬರ್ತವೆ, ಅವು ದೇವರಿಂದನೇ ಬರ್ತವೆ. ಆದರೆ ದೇವರಿಗೆ ಹೇಳಿದರೆ ಸಮಾಧಾನ ನಿನಗೆ ಸಿಗುತ್ತೆ, ಸಂತೋಷ ಸಿಗುತ್ತೆ, ಆನಂದ ಸಿಗುತ್ತೆ. ಯೋಹಾನು ಬರೆದ ಪತ್ರಿಕೆ ಹದಿನೇಳನೇ ಅಧ್ಯಾಯ ಮೂರನೇ ವಚನ. ಯೇಸು ಕ್ರಿಸ್ತನ ಮಾತನ್ನು ಕೇಳೋಣ. ಯೇಸು ಕ್ರಿಸ್ತನು ಏನು ಅಂತ ಇದ್ದಾನೆ ನಾವು ನೋಡೋಣ. ಯೇಸು ಕ್ರಿಸ್ತನು ತಿಳಿಯದೆ ನಿತ್ಯ ಜೀವವು ನೀನು ನನಗೆ ಕೊಟ್ಟ ಕೆಲಸವನ್ನು ನಾನು ನೆರವೇರಿಸಿದ್ದೇನೆ, ಭೂಲೋಕದಲ್ಲಿ ಮಹಿಮೆ ಪಡಿಸಿದ್ದೇನೆ. ಯೇಸು ಕ್ರಿಸ್ತನನ್ನು ತಿಳಿಯುವುದೇ ನಿತ್ಯ ಜೀವವು. ಏನ್ರಿ, ಯೇಸು ಕ್ರಿಸ್ತನ ಸಲುವಾಗಿ ನಾವು ಮಾತಾಡಿದರೆ ಅದು ನಮಗೆ ಕ್ಷೇಮವು, ಸಂತೋಷವು, ಸಮಾಧಾನವು, ಭೂಲೋಕದಲ್ಲಿ ಪರಲೋಕದಲ್ಲಿ ನಮಗೆ ನಿತ್ಯ ಜೀವವು, ಯುಗ ಯುಗಗಳು ಜೀವಿಸ್ತೀವಿ. ನಿನಗೆ ನೀನು ನನಗೆ ಕೊಟ್ಟ ಕೆಲಸವನ್ನು ನಾನು ನೆರವೇರಿಸಿದ್ದೇನೆ, ಭೂಲೋಕದಲ್ಲಿ ಅದನ್ನು ಮಹಿಮೆ ಪಡಿಸಿದ್ದೇನೆ. ಆ ಹೆಂಗಸು ಮತ್ತೆ ಸಮರಿಯ ಸ್ತ್ರೀ ಹತ್ರಿಗೆ ಬಂದ್ಬಿಟ್ಟಿದ್ದೀವಿ. ಆ ಹೆಂಗಸು ಅಂದರೆ ಕ್ರಿಸ್ತು ಬರ್ತಾನೆ ಅಂತ ನಾನು ಬಲ್ಲೆನು. ಆತನು ಬಂದ ಮೇಲೆ ನಮಗೆ ಎಲ್ಲ ಸಮಸ್ತವು ತಿಳಿಸುತ್ತಾನೆ ಅಂತ ನಾನು ಗೊತ್ತು. ಯೇಸು ಕ್ರಿಸ್ತನು ಏನು ಹೇಳ್ತಾ ಇದ್ದಾನೆ ನೋಡ್ರಿ, ಸತ್ಯಭಾವದಿಂದ ದೇವರ ಆರಾಧನೆ ಮಾಡುವವರು ಆತ್ಮ ರೀತಿಯಲ್ಲಿಯೂ ಸತ್ಯಕ್ಕಾಗಿಯೂ ತಂದೆಯನ್ನು ಆರಾಧಿಸುತ್ತಾರೆ. ಆರಾಧಿಸುವ ಕಾಲ ಬರುತ್ತದೆ ಅಮ್ಮ. ಸತ್ಯಭಾವದಿಂದ ದೇವರ ಆರಾಧನೆ ಮಾಡ್ತಾರೆ, ಆತ್ಮ ರೀತಿಯಲ್ಲಿ ಸತ್ಯಕ್ಕೆ ಹಾಗೆ ತಂದೆಯನ್ನು ಆರಾಧಿಸುವ ಕಾಲ ಬರುತ್ತದೆ ಅಂತ ಹೇಳ್ತಾ ಇದ್ದಾನೆ.
ನಿನ್ನ ಸಂಗಡ ಮಾತಾಡುತ್ತಿರುವುದು ನಾನೇ ಮೆಸ್ಸಯ್ಯ. ಸ್ವಾಮಿ, ಸುಳ್ಳು ಹೇಳ್ತಾ ಇದೀಯಾ? ಇಲ್ಲಮ್ಮ, ನೀನು ನಾನು ಮಾತಾಡುತ್ತಿರೋದು ಮೆಸ್ಸಯ್ಯನೇ, ಕ್ರಿಸ್ತನೇ. ಆಗ ಆ ಹೆಂಗಸು ಆ ಮಾತಿನಲ್ಲಿ ಆ ಊರಿನ ಸಮೃದ್ಧಿ ಅನೇಕರನ್ನು ಆತನನ್ನು ನಂಬುವಂತನು, ಆದ್ದರಿಂದ ನಮ್ಮನ್ನು ಇರಬೇಕೆಂದು ಬೇಡ್ಕೊಂಡ್ರು. ಆ ಹೆಂಗಸು ಆ ಮಾತಿನಲ್ಲಿ ಆ ಸಮರೆಯ ಊರಿನಲ್ಲೆಲ್ಲ ಕೊಡ ಬಿಟ್ಟುಬಿಟ್ಲು. ಪಾಪಿಷ್ಟಿವಾದ ಜಾಬ್, ಕೊಡ ನೀರು ತಗೊಂಡೋಗೋದು, ಮನೆಗೆ ಬಂದವರನ್ನ ಸಂತೋಷಪಡಿಸೋದು, ವ್ಯಭಿಚಾರ ಮಾಡೋದು ಅವರ ಜಾಬ್, ಉದ್ಯೋಗ. ಈಗ ಕೊಡ ಬಿಟ್ಟುಬಿಟ್ಲು, ಸುವಾರ್ತೆ ಮಾಡ್ತಾ ಇದ್ದಾಳೆ. ಪಾಪ ಕ್ಷಮಾಪಣೆ ಬಂದಿದೆ. ನಾನು ಕೊಡುವ ನೀರು ಜೀವ ಜಲವನ್ನು ನೀರು. ಇಂದಿನ ದಿವಸ ಜೀವ ಜಲವನ್ನು ನೀರು ನೀವು ಸೇವಿಸಿದರೆ ನಿಮ್ಮ ಕಣ್ಣಲ್ಲಿ ಸಂತೋಷ, ಸಮಾಧಾನ, ಆನಂದ, ಸಂತುಷ್ಟಿ ದಿನಗಳು ನೋಡ್ತೀರಾ, ಸಂತೋಷಕರವಾದ ದಿನಗಳು ನೋಡ್ತೀರಾ. ಆ ಹೆಂಗಸು ಊರಿನಲ್ಲಿ ಹೋಗಿ ನನ್ನನ್ನು ನನ್ನ ನಾನು ಮಾಡಿದ ಪಾಪಿಷ್ಟ ಕಾರ್ಯಗಳನ್ನು ಯೇಸಪ್ಪ ನನಗೆ ಹೇಳಿದ್ದಾನೆ. ಆ ಕ್ರಿಸ್ತು ನಮ್ಮಲ್ಲಿ ಬಂದಿದ್ದಾನೆ, ಕ್ರಿಸ್ತು ಬರ್ತಾನಂತ ಅನೇಕ ಜನರು ನಂಬಿದ್ದಾರೆ. ಪ್ರವಾದಿಗಳು ಹೇಳಿದ ಮಾತಿನಿಂದ ಆ ವಾಕ್ಯವನ್ನು ಕೇಳಿ ಕಣ್ಣಾರ ನೋಡಿ ಕಿವಿಯಾರ ಕೇಳಿದರು. ಅವರು ಬಂದು ವಾಕ್ಯವನ್ನು ಕೇಳಿ, ಕಿವಿಯಾರ ಕೇಳಿ, ಕಣ್ಣಾರ ನೋಡಿ ಯೇಸು ಕ್ರಿಸ್ತನ ಮಾತನ್ನು, ಮಾತಿನಲ್ಲಿರುವ ಸತ್ಯವನ್ನು, ಮಾತಿನಲ್ಲಿರುವ ಆ ಆ ತೇಜಸ್ಸನ್ನು, ಸೂರ್ಯ ಕೋಟಿಗಳ ಕೋಟಿ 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 ಸೂರ್ಯ ತೇಜಸ್ಸನ್ನು ನೋಡಿ ದೇವರು ಅಂತ ಅವರ ಹೃದಯವು ಮಾರ್ಪಡಿಸಿದೆ. ಇಂದಿನ ದಿವಸ ನಮ್ಮ ಹೃದಯವು ಮಾರ್ಪಡಿಸಬೇಕು. ನಾವು ಸಂತೋಷವಾಗಿ ಜೀವಿಸಬೇಕು. ದೇವರ ವಾಕ್ಯವನ್ನು ಸೇವಿಸಬೇಕು. ದೇವರಿಗಾಗಿ ಬಾಳಬೇಕು. ದೇವರಿಂದ ನಾವು ಬಾಳಬೇಕು. ಈತನೇ ಲೋಕರಕ್ಷಕನೆಂದು ತಿಳಿದುಕೊಂಡೆವು. ಈತನೇ ಲೋಕರಕ್ಷಕನೆಂದು ತಿಳಿದುಕೊಂಡೆವು. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ. ಲೋಕರಕ್ಷಕನು ನಮ್ಮಲ್ಲಿ ಬಂದು ನಮ್ಮ ಹೃದಯವನ್ನು ಮಾರ್ಪಡಿಸಿ ನಮಗೆ ನಿತ್ಯ ಜೀವವನ್ನು ಕೊಟ್ಟು ನಮ್ಮ ಹೃದಯವನ್ನು ಪರಿಶುದ್ಧಪಡಿಸಿ ಪವಿತ್ರಪಡಿಸಿ ನಮಗೆ ಒಳ್ಳೆ ಕಾಲ ನೀಡಿದನು. ತಂದೆಯೇ, ನಿಮಗೆ ಸ್ತೋತ್ರ, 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಸಲ್ಲಿಸ್ತಾ ಇದ್ದೇವೆ ತಂದೆ. ಆಮೇಲೆ.